Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮ ಅಂದರೆ ಒಂದು ದಿನ ನೋಡಿ ಓದಿದ್ರೆ ಮುಗಿಯೋದಲ್ಲ, ಇಡೀ ಜೀವಮಾನಕ್ಕೆ ಪಾಠ ಕಲಿಸುವ ಒಳ ಮನಸ್ಸು, ನಮ್ಮನ್ನ ಜಾಗೃತಪಡಿಸೋ ಒಂದೊಳ್ಳೆ ಸ್ನೇಹಿತ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಬಹುಮುಖ್ಯವಾಗಿ ಅಳವಡಿಸಿಕೊಳ್ಳೋದು ಅಂದರೆ ಅಹಿಂಸೆಯನ್ನ. ಆದರೆ ಈ ಅಹಿಂಸೆ ಅನ್ನೋದು ಗಾಂಧಿ ಹೇಳಿದ ಅಹಿಂಸೆ ಅಲ್ಲ. ಒಂದು ಕೆನ್ನೆ ತೋರಿದ್ರೆ ಇನ್ನೊಂದಕ್ಕೆ ತಯಾರಾಗುವಂತಲ್ಲ. ಈ ಆಧ್ಯಾತ್ಮದ ಅಹಿಂಸೆಯೇ ನಮ್ಮ ಭಾವನೆಗಳ ಮೊದಲಾಳು. ಬನ್ನಿ ಹಾಗಿದ್ರೆ ಆಧ್ಯಾತ್ಮ ಬದುಕಿನ ಅಹಿಂಸಾ ಸ್ನೇಹಿತನನ್ನ ಭೇಟಿಯಾಗಿ ಬರೋಣ. ಅದಕ್ಕೂ ಮುನ್ನ Namma Nambike ಸ್ನೇಹಿತನಿಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಹಿಂಸೆ ಶಕ್ತಿಯ ಇನ್ನೊಂದು ಚಿಹ್ನೆ. ಹೇಡಿತನದಿಂದ ಅಹಿಂಸೆಯನ್ನು ಅನುಸರಿಸಿದರೆ ಅದರಿಂದೇನೂ ಪ್ರಯೋಜನವಿಲ್ಲ. ನಿಜವಾದ ಅಹಿಂಸೆ ಅಪಾರ ಶಕ್ತಿಯಿಂದ ಬರುತ್ತದೆ. ಅದು ಅಪಾರ ಸಹನಾ ಶಕ್ತಿ. ಅಹಿಂಸೆ ಎಂದರೆ ಅದ್ಭುತ ಧೈರ್ಯ ಮತ್ತು ಆಳವಾದ ಪ್ರೀತಿ, ಇವುಗಳ ಸಮ್ಮಿಲನ. ಅಹಿಂಸೆ ಎಂದರೆ ದ್ವೇಷ ಲವಲೇಶವೂ ಇಲ್ಲದ ಸ್ಥಿತಿ ಅದು. ಇದನ್ನೇ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ್ದು. ಇತರರನ್ನ ದ್ವೇಷಿಸದೆ ಯುದ್ಧವನ್ನ ಮಾಡಲು, ಅಂದರೆ ತನ್ನ ಪಾಲಿನ ಕರ್ತವ್ಯವನ್ನು ಪಾಲಿಸಲು ಅವನನ್ನ ಪ್ರಚೋದಿಸಿದ. ರಾಗದಷ್ಟೇ ದ್ವೇಷವು ಕೆಟ್ಟದ್ದು, ಕಾಮದಷ್ಟೇ ಕ್ರೋಧವೂ ಕೆಟ್ಟದ್ದು. ಈ ವಿಷಯದಲ್ಲಿ ತಪ್ಪು ಲೆಕ್ಕ ಹಾಕಬಾರ್ದು. ನಾವು ಆಧ್ಯಾತ್ಮಿಕ ಜೀವನ ನಡೆಸುವಾಗ ಬೇರೆಯವರ ಹಾದಿಗೆ ಅಡ್ಡ ಬರಬಾರ್ದು. ಯಾರ ವಿರುದ್ಧವಾಗಿಯೂ ದ್ವೇಷ ಭಾವನೆಯನ್ನು ಹುಟ್ಟಿಸಬಾರ್ದು. ಇತರರನ್ನು ಹಿಂದೆ ತಳ್ಳಿ ಮುನ್ನುಗ್ಗಲು ಪ್ರಯತ್ನ ಮಾಡಬಾರ್ದು. ನಮ್ಮ ಹಿತಕ್ಕಾಗಿ ಅಥವಾ ನಮ್ಮ ಪ್ರಿಯರಾದವರ ಹಿತಕ್ಕಾಗಿ ಇತರರನ್ನು ಬಲಿ ತೆಗೆದುಕೊಳ್ಳಬಾರದು. ಪ್ರಾಣಿ ಜಗತ್ತಿನಲ್ಲಿ ಅಸ್ತಿತ್ವಕ್ಕಾಗಿ ಹೋರಾಟ ಅವಶ್ಯಕವಿರಬಹುದು, ಏಕೆಂದರೆ ಅತ್ಯಂತ ಬಲಶಾಲಿಯಾದದ್ದು ಉಳಿಯುತ್ತದೆ ಎಂಬ ನಿಯಮ ಅಲ್ಲಿ ಅನ್ವಯಿಸುತ್ತದೆ. ಆದರೆ ಮನುಷ್ಯ ಪ್ರಾಣಿಯಲ್ಲ. ನಾವು ಪ್ರಾಣಿ ಜಗತ್ತಿನ ನಿಯಮವನ್ನು ಮೀರಿ ಹೋಗಿ ದೇವರ ಪ್ರಪಂಚವನ್ನು ತಲುಪಬೇಕು. ದೇವರ ಪ್ರಪಂಚದ ನಿಯಮ ಪ್ರೀತಿ ಮತ್ತು ತ್ಯಾಗ. ರಾಗದ್ವೇಷಗಳ ಪ್ರಭಾವಕ್ಕೆ ಒಳಗಾಗದೇ ಇರುವುದು ಆಧ್ಯಾತ್ಮಿಕ ವ್ಯಕ್ತಿಯ ಆದರ್ಶ. ನಮ್ಮಲ್ಲಿ ಇರಬೇಕಾದದ್ದು ಇತರರ ಮೇಲೆ ದಯೆ ಮತ್ತು ಪ್ರೀತಿ. ಆಧ್ಯಾತ್ಮಿಕ ವ್ಯಕ್ತಿ ಇತರರ ದುಃಖವನ್ನು ಅವರು ಅನುಭವಿಸುವುದಕ್ಕಿಂತ ಹೆಚ್ಚು ಅನುಭವಿಸುತ್ತಾನೆ. ದುರಾಭಿಮಾನದಿಂದ ಅಥವಾ ಕ್ರೌರ್ಯದಿಂದ ವರ್ತಿಸಿದರೂ ಅವನು ತೋರುವುದು ದಯೆಯನ್ನೇ. ತನ್ನ ಕಷ್ಟವನ್ನು ಲೆಕ್ಕಿಸದೆ ಇತರರ ಸಹಾಯಕ್ಕಾಗಿ ಅವನು ಸದಾ ಸಿದ್ಧನಾಗಿರ್ತಾನೆ. ಆದರೆ ದಯೆಯ ಹೆಸರಿನಲ್ಲಿ ಅವನು ಪ್ರಾಪಂಚಿಕತೆಗೆ ಇಳಿಯುವುದಿಲ್ಲ. ಇತರರು ತಮ್ಮ ಸ್ವಾರ್ಥ ಸಾಧನೆಗೆ ತನ್ನನ್ನು ಬಳಸಿಕೊಳ್ಳಲು ಅವನು ಬಿಡುವುದಿಲ್ಲ.
ಈ ಪ್ರಪಂಚದಲ್ಲಿ ಎರಡು ಶಕ್ತಿಗಳಿವೆ, ವಿದ್ಯಾಶಕ್ತಿ ಮತ್ತು ಅವಿದ್ಯಾಶಕ್ತಿ. ಆಧ್ಯಾತ್ಮಿಕ ಸಾಧಕನು ಮೊದಲನೆಯದಕ್ಕೆ ಶರಣಾಗಬೇಕೇ ಹೊರತು ಎರಡನೆಯದಕ್ಕಲ್ಲ. ಇದಕ್ಕಾಗಿ ಸ್ವಲ್ಪ ಅಹಂಕಾರಿ ಆಗಬೇಕಾಗಬಹುದು. ಆದರೆ ಯಾರ ಮೇಲೂ ದ್ವೇಷ ಅಥವಾ ಸೇಡಿನ ಮನೋಭಾವವನ್ನು ಇಟ್ಕೊಳ್ಬಾರ್ದು. ನಮ್ಮ ಸುತ್ತ ಕೆಲಸ ಮಾಡುವ ಶಕ್ತಿಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ನಿಜವಾದ ಅಹಿಂಸೆ ಒಂದು ಉನ್ನತ ಆದರ್ಶ. ಅದನ್ನು ನಾವು ಹಂತ ಹಂತವಾಗಿ ಪಡೆಯಬಹುದು. ಎಲ್ಲ ಅಶುದ್ಧ ಭಾವನೆಗಳಿಂದ ಮತ್ತು ಉದ್ವೇಗಗಳಿಂದ ಮನಸ್ಸು ಮುಕ್ತವಾಗಬೇಕು. ನಿಜವಾದ ಆಧ್ಯಾತ್ಮಿಕ ಅನುಭವವಾದಾಗಲೇ ನಿಜವಾದ ಅಹಿಂಸೆ ನಮಗೆ ದಕ್ಕುತ್ತೆ. ಅಹಿಂಸಾ ಸಿದ್ಧಾಂತ ಮತ್ತು ಅಹಿಂಸೆಯ ಆಚರಣೆ ಇವೆರಡೂ ತುಂಬ ದೂರವಾಗಿರೋದು. ಈಶಾ ವ್ಯಾಸೋಪನಿಷತ್ತಿನಲ್ಲಿ ಬರುತ್ತದೆ, ಯಾವ ವ್ಯಕ್ತಿ ಎಲ್ಲರಲ್ಲೂ ಆತ್ಮನನ್ನೇ ಕಾಣುವನೋ ಮತ್ತು ಆತ್ಮನಲ್ಲಿ ಎಲ್ಲರನ್ನೂ ಕಾಣುವನೋ ಅವನು ಯಾರನ್ನೂ ದ್ವೇಷಿಸುವುದಿಲ್ಲ ಅಂತ. ಆತ್ಮ ಸಾಕ್ಷಾತ್ಕಾರ ಅಹಿಂಸೆಯ ಬುನಾದಿ ಎಂಬುದು ಉಪನಿಷತ್ತಿನಲ್ಲಿ ಆಗಾಗ ಬರುವ ವಿಷಯ. ಆದರೆ ಆಧ್ಯಾತ್ಮಿಕ ಜೀವನದ ಮೊದಲ ಹಂತಗಳಲ್ಲಿ ಸಾಧಕನು ಇತರರೊಡನೆ ವ್ಯವಹರಿಸುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಹಿಂಸೆಯ ಹೆಸರಿನಲ್ಲಿ ಅವನು ಬಹಳ ಮೃದುವಾಗಿರಬಾರ್ದು ಮತ್ತು ಹೇಳಿದ್ದಕ್ಕೆಲ್ಲ ಒಪ್ಪಿಕೊಳ್ಳುವ ಸ್ವಭಾವವಿರಬಾರ್ದು. ಯಾರು ಇಚ್ಛಾ ಮನೋಭಿಲಾಷವಿಲ್ಲದೆ ತುಂಬ ಮೃದುವಾಗಿರುತ್ತಾರೋ ಅವರಿಗೆ ಆಧ್ಯಾತ್ಮಿಕ ಜೀವನ ಬಹಳ ದುಃಖಕರವಾಗಿರುವುದು. ಪ್ರಪಂಚದ ಕೆಡುಕನ್ನು ಎದುರಿಸಲು ಅದಮ್ಯ ಶಕ್ತಿ ಬೇಕು. ಆಧ್ಯಾತ್ಮಿಕ ಪ್ರಗತಿಯ ವಿಷಯದಲ್ಲಿ ಮೃದುತ್ವ ಅಥವಾ ಭಾವನಾ ಪರವಶತೆ ಯುಕ್ತವಲ್ಲ. ನಮ್ಮ ಬಗ್ಗೆಯೂ ನಾವು ಬಹಳ ಬಿಗಿಯಿಂದಿರಬೇಕು. ನಮ್ಮ ಮನಸ್ಸಿನಿಂದ ಎಲ್ಲ ಹಿಂಸೆ, ಕ್ರೋಧ ಮತ್ತು ದ್ವೇಷದ ಭಾವನೆಗಳನ್ನು ತೆಗೆದುಹಾಕಬೇಕು. ಕೆಲವೊಮ್ಮೆ ನಾವು ಹೊರಗಡೆ ಇತರರ ತಪ್ಪನ್ನು ಸಹಿಸಿಕೊಂಡಿದ್ದು ಒಳಗಡೆ ದ್ವೇಷದಿಂದ ಕುದಿಯುತ್ತಿರಬಹುದು. ಅದು ತುಂಬ ಹಾನಿಕಾರ. ಹಾಗಾಗಿ ಮೊದಲು ಒಳಗಡೆ ಅಹಿಂಸೆಯನ್ನು ಅಭ್ಯಾಸ ಮಾಡಬೇಕು. ಅದು ಮನೋಬಲವನ್ನು ಹೆಚ್ಚಿಸುತ್ತದೆ. ಬಲಶಾಲಿಯಾದವನು ಮಾತ್ರ ಅಹಿಂಸಕನಾಗಿರಬಲ್ಲ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.